ನಮಸ್ಕಾರ ಸ್ನೇಹಿತರೆ, IPL ಆರಂಭಕ್ಕೂ ಮುನ್ನವೇ RCB ತಂಡದ ಆಟಗಾರರು CSKಗೆ ಹಾಕಿದರು ಬೆದರಿಕೆ. ನಂತರ ಚೆನ್ನೈ ತಂಡದ ಆಟಗಾರರು ನೀಡಿದರು RCBಗೆ ತಕ್ಕ ತಿರುಗೇಟು. ಅಷ್ಟಕ್ಕೂ RCB ಹಾಗೂ CSK ನಡುವಿನ ಪಂದ್ಯಕ್ಕೂ ಮುನ್ನವೇ RCB ತಂಡದ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ IPL ಆರಂಭವಾಗಲು ಇನ್ನೇನು ಕೆಲವು ಗಂಟೆಗಳು ಮಾತ್ರ ಬಾಕಿ ಉಳಿದಿದೆ. ಉದ್ಘಾಟನಾ ಪಂದ್ಯದಲ್ಲಿ RCB ಹಾಗೂ CSK ತಂಡಗಳು ಮುಖಾಮುಖಿಯಾಗಲಿವೆ ಸ್ನೇಹಿತರೆ. ಅಂದಹಾಗೆ ಈ ಪಂದ್ಯವು ಚೆನ್ನೈನ ಚಿದಂಬರಂ ಅಂಗಳದಲ್ಲಿ ನಡೆಯಲಿದೆ. ಇನ್ನು ಈ ಪಂದ್ಯವು ಇಂದು ರಾತ್ರಿ 8 ಗಂಟೆಗೆ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಆದರೆ ಇದೀಗ ಇದರೆಲ್ಲದರ ನಡುವೆಯೂ RCB ತಂಡದ ಆಟಗಾರರು CSK ತಂಡದ ಆಟಗಾರರಿಗೆ ಧಮಕಿ ಹಾಕಿದ್ದಾರೆ. ಹೌದು ಸ್ನೇಹಿತರೆ, CSK ವಿರುದ್ಧದ ಪಂದ್ಯಕ್ಕೂ ಮುನ್ನವೇ ಪ್ರೀ ಮ್ಯಾಚ್ ಪ್ರೆಸೆಂಟೇಷನ್ ಅಲ್ಲಿ ಮಾತನಾಡಿದ RCB ತಂಡದ ನಾಯಕರಾದ Faf Duplesis ರವರು ಈ ರೀತಿಯಾಗಿ ಹೇಳಿದ್ದಾರೆ. ಈ ಬಾರಿಯ IPL ಅನ್ನ ಗೆಲ್ಲಲು ನಮ್ಮ RCB ತಂಡ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಆದ್ದರಿಂದ ಓಪನಿಂಗ್ ಪಂದ್ಯದಲ್ಲಿ ನಮ್ಮ ವಿರುದ್ಧ ಆಡಲಿರುವ ಚೆನ್ನೈ ತಂಡ ಕೂಡ ಬಹಳ ಹುಷಾರಾಗಿ ಇರಬೇಕು. ಏಕೆಂದರೆ ಈ ಬಾರಿಯ ಉದ್ಘಾಟನಾ ಪಂದ್ಯವನ್ನ ನಮ್ಮ RCB ತಂಡವೇ ಗೆಲ್ಲಲಿದೆ. ಆದ್ದರಿಂದ ಚೆನ್ನೈ ತಂಡ ಮಂಡಿ ಊರಿ ಸೋಲನ್ನ ಒಪ್ಪಿಕೊಳ್ಳಲು ಸಿದ್ಧವಾಗಿರಬೇಕು ಎಂದು Faf Duplesis ಹೇಳಿದ್ದಾರೆ ಸ್ನೇಹಿತರೆ. ಇನ್ನು CSK ವಿರುದ್ಧದ ಪಂದ್ಯ ಆರಂಭಕ್ಕೂ ಮುನ್ನವೇ ಮಾತನಾಡಿದ ಕಿಂಗ್ ಕೊಹ್ಲಿರವರು ಮಾತನಾಡುವ ಮೂಲಕ ಹೀಗೆ ಹೇಳಿದ್ದಾರೆ. ನಮ್ಮ ತಂಡದಲ್ಲಿ ಉತ್ತಮವಾದ ಬ್ಯಾಟ್ಸ್ಮನ್ಗಳು ಹಾಗೂ ಬೌಲರ್ಗಳು ಇದ್ದಾರೆ. ನಂತರ ಅಷ್ಟೇ ಅಲ್ಲದೆ ನಮ್ಮ ತಂಡದ ಹಲವು ಆಟಗಾರರು ಡಿಫಿಕಲ್ಟ್ ಕಂಡೀಷನ್ನಲ್ಲಿ ಸಂಪೂರ್ಣವಾಗಿ ಪಂದ್ಯದ ದಿಕ್ಕನ್ನೇ ಬದಲಾಯಿಸಬಲ್ಲ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಆದ್ದರಿಂದ ನಮ್ಮ ತಂಡದ ವಿರುದ್ಧ ಆಡುವ ಮುನ್ನ ಚೆನ್ನೈ ತಂಡ ಎಚ್ಚರಿಕೆಯಿಂದ ಇರಬೇಕು. ಏಕೆಂದರೆ ಅವರದ್ದೇ ಆದ ಹೋಮ್ ಗ್ರೌಂಡ್ನಲ್ಲಿ ಚೆನ್ನೈ ಅಂಗಳದಲ್ಲಿ ಚೆನ್ನೈ ತಂಡವನ್ನ ಸೋಲಿಸಿ ನಮ್ಮ RCB ತಂಡ ಗೆಲುವು ಸಾಧಿಸಲಿದೆ ಎಂದು ಕಿಂಗ್ ಕೊಹ್ಲಿ ಹೇಳಿದ್ದಾರೆ ಸ್ನೇಹಿತರೆ. ನಂತರ RCB ಆಟಗಾರರಿಗೆ ತಕ್ಕ ತಿರುಗೇಟನ್ನ ನೀಡಿದ ಮಿಸ್ಟರ್ ಸರ್ ಜಡೇಜರವರು ಮಾತನಾಡುವ ಮೂಲಕ ಹೀಗೆ ಹೇಳಿದ್ದಾರೆ. ನಮ್ಮ ಚೆನ್ನೈ ತಂಡ ಕೂಡ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಆದ್ದರಿಂದ ನಮ್ಮದೇ ಆದ ತವರು ಅಂಗಳದಲ್ಲಿ ನಮ್ಮ CSK ತಂಡವನ್ನ ಸೋಲಿಸುವ RCBಯ ಕನಸು ಎಂದಿಗೂ ನನಸಾಗುವುದಿಲ್ಲ. ಹಾಗೂ RCB ತಂಡ ಎಷ್ಟೇ ಬಲಿಷ್ಠವಾಗಿದ್ದರೂ ಕೂಡ ನಮ್ಮ ತಂಡವನ್ನ ಸೋಲಿಸುವುದು ಅಸಾಧ್ಯ ಎಂದು ಮಿಸ್ಟರ್ ಸರ್ ಜಡೇಜಾ ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, RCB ಹಾಗೂ CSK ನಡುವಿನ ಪಂದ್ಯ ಆರಂಭಕ್ಕೂ ಮುನ್ನವೇ RCB ತಂಡದ ಆಟಗಾರರು ಹೇಳಿದ್ದೇನು, ಅದಕ್ಕೆ CSK ತಂಡದ ಆಟಗಾರರು ಕೊಟ್ಟ ಉತ್ತರ ಹೇಗಿತ್ತು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.